ನಂತರ ಕೃಷ್ಣನು ಯಾವುದೇ ರೀತಿಯ ಕೆಲಸವನ್ನು ಬಿಡತಕ್ಕದ್ದಲ್ಲ, ಮಾಡಿ ಮುಗಿಸತಕ್ಕದ್ದು. ಆದರೆ ಫಲಾಪೇಕ್ಷೆಯನ್ನು ಭಗವಂತನಲ್ಲಿ ಸಮರ್ಪಿಸಿ ಮಾಡಬೇಕು. ಹೀಗೆಂದರೆ ಕರ್ತವ್ಯ ವಿಮುಖನಾಗಬೇಕು ಎಂದಲ್ಲ, ಕರ್ಮಫಲಕ್ಕೆ ನಮ್ಮ ಮನಸ್ಸು ಅಂಟಿಕೊಂಡಿರಬಾರದು ಅಷ್ಟೇ. ಹಾಗೆ ಅಂಟಿಕೊಂಡಿಲ್ಲದ ಕರ್ಮಿಯ ನಾನು ಎಂಬ ಭಾವವಿಲ್ಲದೆ ಸ್ಥಿರವಾಗಿದ್ದು ಕರ್ಮೋತ್ಸಾಹಿಯಾಗಿರುವನು. ಯಶಸ್ಸು ಅಪಯಶಸ್ಸುಗಳಿಂದ ವಿಚಲಿತನಾಗುವುದಿಲ್ಲ. ಎಲ್ಲಿಯೂ ಲಿಪ್ತವಾದ ಮನಸ್ಸುಳ್ಳಂಥ ಆತ್ಮನಿಗ್ರಹಿಯಾದವನೇ ಭಗವಂತನೊಡನೆ ಒಂದಾಗಲು ಯೋಗ್ಯನು. ಸ್ಪಷ್ಟವಾಗಿ ದೃಷ್ಟಿಯುಳ್ಳವನಾಗಿ, ಆತ್ಮನಿಗ್ರಹಿಯಾಗಿ, ಇಂದ್ರಿಯ ವಿಷಯಗಳಿಂದ ವಿಮುಖನಾಗಿ, ಇಷ್ಟಾನಿಷ್ಟಗಳಿಂದ ದೂರವಾಗಿ ಏಕಾಂತದಲ್ಲಿರುತ್ತಾ ಮಾತನ್ನೂ ಮನಸ್ಸನ್ನೂ ದೇಹವನ್ನೂ ಹದ್ದಿನಲ್ಲಿರಿಸಿಕೊಂಡು ಯಾವಾಗಲೂ ಧ್ಯಾನನಿರತನಾಗಿ ಮೋಹದಿಂದ ಮುಕ್ತನಾಗಿ ತಿರಸ್ಕಾರ, ಹಿಂಸೆ, ಅಹಂಕಾರ, ಅತ್ಯಾಶೆ, ಕ್ರೋಧ, ಲೋಭಗಳನ್ನು ಬಿಟ್ಟು ಶಾಂತಿ ಮನಸ್ಕನಾಗಿರುವ ಯೋಗಿಯು ಭಗವಂತನೊಂದಿಗೆ ಒಂದಾಗಲು ಯೋಗ್ಯನು. ಹಾಗೆ ಭಗವಂತನಲ್ಲಿ ಐಕ್ಯ ಹೊಂದಿ ಶಾಂತಿ ಚೇತನನಾದವನು ಆಶಿಸುವುದೂ ಇಲ್ಲ, ದುಃಖಿಸುವುದೂ ಇಲ್ಲ. ಸರ್ವಭೂತಗಳನ್ನು ಸಮನಾಗಿ ಭಾವಿಸುತ್ತಾ ನನ್ನ ಭಕ್ತನಾಗಿರುವನು. ಯಾವಾಗಲೂ ಕರ್ಮನಿರತನಾಗಿದ್ದರೂ ನನ್ನಲ್ಲಿಯೇ ಆಶ್ರಯ ಹೊಂದಿ ಕೊನೆಗೆ ನನ್ನ ಕೃಪೆಯಿಂದ ಅವಿನಾಶಿಯೂ ಅನಂತನೂ ಆದ ನನ್ನನ್ನೇ ಸೇರುವನು. ನೀನು ನಿನ್ನ ಮನಸ್ಸನ್ನು ನನ್ನ ಮೇಲೆ ಸ್ಥಿರವಾಗಿಡು, ನನ್ನನ್ನೇ ನೆಚ್ಚಿಕೋ, ಎಲ್ಲವನ್ನೂ ನನಗೆ ಸಮರ್ಪಿಸು, ನನ್ನನ್ನೇ ನಮಸ್ಕರಿಸು. ಕೊನೆಗೆ ನನ್ನನ್ನೇ ಸೇರುತ್ತೀಯೇ. ನನಗೆ ಪ್ರಿಯವಾದ ನಿನಗೆ ಇದನ್ನು ಪ್ರತಿಜ್ಞೆ ಮಾಡಿ ಹೇಳುತ್ತೇನೆ. ಸಮಸ್ತ ಕರ್ತವ್ಯಗಳನ್ನು ನನಗೆ ಸಮರ್ಪಿಸಿ ಆಶ್ರಯಕ್ಕಾಗಿ ನನ್ನ ಬಳಿಗೆ ಬಾ, ದುಃಖಿಸಬೇಡ. ನಿನ್ನನ್ನು ಎಲ್ಲ ಪಾಪಗಳಿಂದಲೂ ಮುಕ್ತನಾಗಿಸುತ್ತೇನೆ. ಗುಹ್ಯಾತ್ ಗುಹ್ಯವಾದ ಈ ವಿವೇಕವನ್ನು ನಿನಗೆ ಹೇಳಿದ್ದೇನೆ. ಅದನ್ನು ಪೂರ್ಣವಾಗಿ ಪರಿಗಣಿಸು, ಚಿಂತಿಸು. ಅನಂತರ ನಿನಗೆ ಹೇಗೆ ಅನಿಸುತ್ತೋ ಹಾಗೇ ಮಾಡು ಎಂದನು. ಅರ್ಜುನನು, ನನಗೆ ಕವಿದಿದ್ದ ಮೋಹವು ನಾಶವಾಯಿತು, ಸಂಶಯವೆಲ್ಲ ಪರಿಹಾರವಾಯಿತು. ಈಗ ನಾನು ನಿನ್ನ ಅಣತಿಯಂತೆ ನಡೆಯಲು ಸಿದ್ಧನಾಗಿರುವೆನು ಎಂದನು. ಸಂತೋಷದಿಂದ ಗಾಂಡೀವವನ್ನು ಎತ್ತಿಕೊಂಡ ಅರ್ಜುನನು ಶ್ವೇತಾಶ್ವಗಳನ್ನು ಮುನ್ನಡೆಸುತ್ತಿದ್ದ ಕೃಷ್ಣನೊಡನೆ ತನ್ನ ಬಂಗಾರದ ರಥವನ್ನು ಏರಿ ಭೀಷ್ಮರು ಬೆಳ್ಳಿಯ ರಥದಲ್ಲಿರುವ ಕಡೆಗೆ ಬಂದನು. ಇದೇ ಸಮಯದಲ್ಲಿ ಭಗವಂತನು ಅರ್ಜುನನಿಗೆ ಶ್ರೀಮದ್ ಭಗವದ್ಗೀತೆ ಉಪದೇಶವನ್ನು ನೀಡಿರುತ್ತಾನೆ. ನಿಮ್ಮೆಲ್ಲರ ಮನದಲ್ಲಿ ಒಂದು ಪ್ರಶ್ನೆ ಮೂಡಿರಬಹುದು. ಇಷ್ಟೊತ್ತು ಭಗವಂತ ಅರ್ಜುನನಿಗೆ ಶ್ರೀಮದ್ ಭಗವದ್ಗೀತೆ ಉಪದೇಶ ಮಾಡಿ ತನ್ನ ವಿಶ್ವರೂಪವನ್ನು ತೋರಿಸಿದ್ದಾಗ ಬೇರೆಯವರೆಲ್ಲರೂ ಈ ಉಪದೇಶ ಕೇಳಲಿಲ್ಲವೇ ಮತ್ತು ವಿಶ್ವರೂಪವನ್ನು ನೋಡಲಿಲ್ಲವೇ ಎಂಬುದು. ಅದಕ್ಕೆ ಉತ್ತರ, ಅವರಿಗೆ ಉಪದೇಶ ಕೇಳಲಿಲ್ಲ ಮತ್ತು ವಿಶ್ವರೂಪವೂ ಕಾಣಲಿಲ್ಲ. ಯಾಕೆಂದರೆ ಈ ಸಮಯದಲ್ಲಿ ಶ್ರೀಕೃಷ್ಣನು ಸಮಯವನ್ನು ನಿಲ್ಲಿಸಿರುತ್ತಾನೆ. ಹಾಗಾಗಿ ಎಲ್ಲರೂ ನಿಂತಲ್ಲೇ ನಿಂತಿರುತ್ತಾರೆ, ಕೂತಲ್ಲೇ ಕೂತಿರುತ್ತಾರೆ. ಒಂದು ರೀತಿ ಹೇಳುವುದಾದರೆ ಪ್ರಜ್ಞಾವಸ್ಥೆಯನ್ನೇ ಕಳೆದುಕೊಂಡಿರುತ್ತಾರೆ. ಆದರೆ ಈ ಶ್ರೀಮದ್ ಭಗವದ್ಗೀತೆಯನ್ನು ಅರ್ಜುನನಿಗೆ ಉಪದೇಶ ಮಾಡುವಾಗ ಸಂಜಯನು ಕೇಳಿಸಿಕೊಂಡಿರುತ್ತಾನೆ.